ಇದೊಂದು ಬೀಜನ ಪ್ರತಿನಿತ್ಯ ನೀವು ಸ್ವಲ್ಪ ಮೊಸರೊಳಗಡೆ ಹಾಕ್ಬಿಟ್ಟು ತಿಂತಾ ಬಂದ್ರೆ ನಿಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಇರೋದಿಲ್ಲ, ನಿಮ್ಮ ಬೋನ್ಗಳು ಮೂಳೆಗಳು ವೀಕ್ ಆಗೋದಿಲ್ಲ, ಆರ್ಥ್ರೈಟಿಸ್ ಸಂಧಿವಾತ ಇರೋರ್ಗೆ ಒಳ್ಳೇದು, ಡಯಾಬಿಟಿಕ್ ಪೇಷಂಟ್ಗಳಿಗೂ ತುಂಬಾ ಒಳ್ಳೇದು. ಈ ರೀತಿ ಅನೇಕ ಆರೋಗ್ಯ ಲಾಭಗಳಿದೆ. ಈ ಇನ್ಫಾರ್ಮೇಟಿವ್ ವಿಡಿಯೋನ ಪೂರ್ತಿ ನೋಡಿ. ನಿಮ್ಗೆ ಇದರಲ್ಲಿ ಮೂರು ಆಪ್ಷನ್ ಕೊಡ್ತೀನಿ, ನಿಮ್ಗೆ ಯಾವ್ದು ಬೆಸ್ಟ್ ಅಂತ ಅನ್ಸುತ್ತೋ, ಸೂಕ್ತ ಅನ್ಸುತ್ತೋ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ನೀವು ರೂಢಿಸ್ಕೊಳ್ಳಿ. ಮತ್ತೆ ಯಾವ ಸಮಸ್ಯೆ ಇರೋರು ಯಾವ್ದನ್ನ ಮಿಕ್ಸ್ ಮಾಡಿ ತಿನ್ಬೇಕು ಅಂತಾನು ಹೇಳ್ತೀನಿ. ಮೊದಲನೇದು ಫ್ಲಾಕ್ಸ್ ಸೀಡ್, ಅಗಸೆ ಬೀಜ ಅಂತ ಕರೀತಾರೆ. ಯಾರಾದ್ರೂ ಡಯಾಬಿಟಿಕ್ ಮತ್ತೆ ಸಂಧಿವಾತದಿಂದ ಸಫರ್ ಆಗ್ತಾ ಇದ್ರೆ ಅವರಿಗೆ ಇದು ಸೂಕ್ತ. ಫ್ಲಾಕ್ಸ್ ಸೀಡ್ ಅಲ್ಲಿ ಫೈಬರ್ ಜಾಸ್ತಿ ಇರುತ್ತೆ, ಶುಗರ್ ಲೆವೆಲ್ ನ ಇದು ರೆಗ್ಯುಲೇಟ್ ಮಾಡುತ್ತೆ, ಆಮೇಲೆ ಫಾಸ್ಟ್ ಆಗಿ ಶುಗರು ರೈಸ್ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ. ಹಾಗಾಗಿ ಶುಗರ್ ಪೇಷಂಟ್ಗೆ ಬೆಸ್ಟು. ಅಷ್ಟೇ ಅಲ್ಲ, ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಕೂಡ ಜಾಸ್ತಿ ಇರುತ್ತೆ. ಅದರಿಂದ ನಿಮ್ಮ ದೇಹಕ್ಕೆ ನ್ಯಾಚುರಲ್ ಆಗಿ ಆರೋಗ್ಯಕರವಾದಂತಹ ಫ್ಯಾಟ್ ಕೊಡುತ್ತೆ. ಇದು ನಿಮ್ಮ ಮೂಳೆಗಳಿಗೆ ತುಂಬಾ ಒಳ್ಳೇದು. ಸಂಧಿವಾತ ಇರೋರ್ಗೆ, ಕೀಲುಗಳ ನೋವಿರೋರಿಗೆ, ಅಥವಾ ಮೂಳೆಗಳ ಮಧ್ಯ ಏನಾದ್ರೂ ಒಂದು ಗ್ರೀಸ್ ಬೇಕು ಅಂತಂದ್ರೆ ಅದು ಕರೆಕ್ಟ್ ಆಗಿ ನಡೆಯಕ್ಕೆ, ಓಡಕ್ಕೆ ಅಥವಾ ಎದ್ದಕ್ಕೆ, ಮೂಮೆಂಟ್ಸ್ಗೆ ಅದನ್ನು ಕೂಡ ಇದು ಕೊಡುತ್ತೆ. ಆಮೇಲೆ ಜಾಯಿಂಟ್ಸ್ ಅಲ್ಲಿರೋ ಮೂಳೆಗಳಲ್ಲಿರುವಂತಹ ಉರಿಯೂತನೂ ಕೂಡ ಕಡಿಮೆ ಮಾಡುತ್ತೆ. ಇದನ್ನ ಯಾವ ರೀತಿ ಉಪಯೋಗಿಸೋದು ಅಂದ್ರೆ, ಒಂದ್ ಸ್ಪೂನು ಫ್ಲಾಕ್ಸ್ ಸೀಡ್ ನ ತಗೊಳ್ಳಿ, ಚೆನ್ನಾಗಿ ಇದನ್ನ ಉರಿರಿ, ಅದಾದ್ಮೇಲೆ ನೀವು ಪುಡಿ ಮಾಡ್ಬಿಟ್ಟು ಇಟ್ಕೊಳ್ಳಿ. ಒಂದ್ ಸ್ವಲ್ಪ ಬೌಲಲ್ಲಿ ಮೊಸರನ್ನ ತಗೊಳ್ಳಿ, ಅದನ್ನ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಬಿಟ್ಟು ತಿನ್ನಿ. ಉರಿಲಿಲ್ಲ ಅಂತ ಅಂದ್ರೆ ನಿಮ್ಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಸರಿಯಾಗಿ ಇದ್ರಲ್ಲಿ ಇರುವಂತ ಆರೋಗ್ಯ ಲಾಭಗಳು ನಿಮ್ಮ ದೇಹಕ್ಕೆ ಸಿಕ್ಕಲ್ಲ. ಹಾಗಾಗಿ ಇದನ್ನ ಉರಿಯೋದು ತುಂಬಾ ಸೂಕ್ತ. ಯಾವ ಟೈಮಲ್ಲಿ ಅಂತ ಕೇಳಿದ್ರೆ ಬ್ರೇಕ್ಫಾಸ್ಟ್ ಟೈಮಲ್ಲಿ ಒಂದ್ ಸ್ಮಾಲ್ ಬೌಲ್ ಮೊಸರು ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಸೆಕೆಂಡ್ ಒನ್ ಪಂಪ್ಕಿನ್ ಸೀಡು. ಇದು ಯಾರಿಗೆ ಲಾಭ ಅಂತ ಅಂದ್ರೆ, ಯಾರಿಗಾದ್ರೂ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಗಿದ್ರೆ ಅಥವಾ ಮೂಳೆಗಳಲ್ಲಿ ಪೇನ್ ಇತ್ತು ಅಂತಂದ್ರೆ, ಯಾಕೆ ಅವ್ರಿಗೆ ಬೆಸ್ಟ್ ಅಂದ್ರೆ ಮೆಗ್ನೀಷಿಯಂ ಮತ್ತೆ ಫಾಸ್ಫರಸ್ ತುಂಬಾ ಹೇರಳವಾಗಿರುತ್ತೆ ಇದ್ರಲ್ಲಿ. ಮೆಗ್ನೀಷಿಯಮ್ ನಿಮ್ಮ ಬೋನ್ ನ ಸ್ಟ್ರಾಂಗ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಫಾಸ್ಫರಸ್ ನಿಮ್ಮ ದೇಹದಲ್ಲಿ ಸರಿಯಾಗಿ ಕ್ಯಾಲ್ಸಿಯಂ ನ ಅಬ್ಸಾರ್ಬ್ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದರಿಂದ ಜಾಯಿಂಟ್ ಪೈನ್ ಇರೋರ್ಗೆ, ಆರ್ಥ್ರೈಟಿಸ್ ಇರೋರ್ಗೆ, ಅಥವಾ ಮೂಳೆಗಳ ಮಧ್ಯೆ ಗ್ರೀಸ್ ಕಡಿಮೆ ಆಗಿದ್ರೆ ಅಂತವ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಇದೂನು ಅಷ್ಟೇ, ಒಂದು ಸ್ಪೂನ್ ನ ಹಾಗೆ ನೀವು ಮೊಸರೊಳಗಡೆ ಕಲ್ಸ್ಕೊಂಡು ತಿನ್ಬೋದು, ಇಲ್ಲ ಹುರಿದ್ಬಿಟ್ಟು ನೀವು ಪುಡಿ ಮಾಡ್ಕೊಂಡು ತಗೋಬಹುದು, ಇಲ್ಲ ರಾತ್ರಿ ಒಂದು ಸ್ಪೂನು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಮೊಸರಲ್ಲಿ ಕಲ್ಸ್ಬಿಟ್ಟು ತಿನ್ಬೋದು. ಈ ಕುಂಬಳಕಾಯಿ ಬೀಜದಲ್ಲಿ ಗ್ಲೈಕಮಿಕ್ಸ್ ಇಂಡೆಕ್ಸ್ ತುಂಬಾ ಕಡಿಮೆ ಇರುತ್ತೆ, ಹಾಗಾಗಿ ಬೇಗ ಶುಗರ್ ರೈಸ್ ಆಗಲ್ಲ. ಆದ್ರಿಂದ ಶುಗರ್ ಪೇಷಂಟ್ಗಳಿಗೂ ತುಂಬಾ ಒಳ್ಳೇದು. ಮೂರನೇದು ಸೂರ್ಯಕಾಂತಿ ಬೀಜ. ಇದು ನಮ್ಮ ಓವರ್ ಆಲ್ ಹೆಲ್ತ್ಗೆ ತುಂಬಾ ಒಳ್ಳೇದು ಅಂತ ಹೇಳ್ಬೋದು, ಎಸ್ಪೆಷಲಿ ಶುಗರ್ ಪೇಷಂಟ್ಗೆ, ಮೂಳೆಗಳಲ್ಲಿ ತೊಂದರೆ ಇದ್ದವ್ರಿಗೆ. ಯಾಕಂದ್ರೆ ಇದರಲ್ಲಿ ಮೆಗ್ನೀಷಿಯಂ ತುಂಬಾ ಹೇರಳವಾಗಿರುತ್ತೆ. ಇದು ನಿಮ್ಮ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ, ನಿಮ್ಮ ನರಗಳು ಕರೆಕ್ಟಾಗಿ ಫಂಕ್ಷನ್ ಆಗಂಗೆ ಸಹಾಯ ಮಾಡುತ್ತೆ. ಇದರಲ್ಲಿ ಆರೋಗ್ಯಕರವಾದಂತಹ ಕೊಬ್ಬಿನಾಂಶ ಇರುತ್ತೆ, ಫೈಬರ್ ಇರುತ್ತೆ, ನಿಮ್ಮ ಮೂಳೆಗಳಲ್ಲಿ ಲೂಬ್ರಿಕೇಶನ್ ತರ ಸಹಾಯ ಮಾಡುತ್ತೆ. ಇದರಿಂದ ನಡೆಯಕ್ಕೆ, ಓಡಾಡಕ್ಕೆ, ಎದ್ದಕ್ಕೆಲ್ಲ ಈಸಿ ಆಗುತ್ತೆ. ಇದನ್ನು ಅಷ್ಟೇ, ಒಂದ್ ಸ್ಮಾಲ್ ಬೌಲ್ ಮೊಸರು ತಗೊಳ್ಳಿ, ಒಂದು ಸ್ಪೂನ್ ನ ನೀವು ಅದ್ರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ತಿನ್ಬೋದು. ಇದರಿಂದ ನಿಮ್ಗೆ ಏನಾದ್ರು ಸ್ಟಿಫ್ನೆಸ್ ಇದ್ರೆ ಅಥವಾ ಮೂಳೆಯಲ್ಲಿ ಸಮಸ್ಯೆ ಇತ್ತು ಅಂತಂದ್ರೆ, ಮತ್ತೆ ನಿಮ್ಮ ನರ್ವ್ಸ್ ಚೆನ್ನಾಗ್ ಆಗ್ಬೇಕು ಅಂತಂದ್ರೆ ಎಲ್ಲದಕ್ಕೂ ತುಂಬಾ ಒಳ್ಳೇದು. ನೀವು ಇದ್ರಲ್ಲಿ ಯಾವ್ದಾದ್ರು ಒಂದನ್ನ ಚೂಸ್ ಮಾಡ್ಕೋಬಹುದು. ಅದೇ ನೀವೇನಾದ್ರೂ ಈ ಮೂರನ್ನು ಹಾಕೊಂಡು ಮೊಸರು ತಿಂದ್ರೆ ಹೇಗಿರುತ್ತೆ ಅಂತ ಕೇಳಿದ್ರೆ ಇನ್ನೂ ಆರೋಗ್ಯಕ್ಕೆ ಲಾಭ ಸಿಗುತ್ತೆ. ನೀವೇನ್ ಮಾಡ್ಬೋದು ಅಂತಂದ್ರೆ ಮೂರನ್ನು ಕೂಡ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನ ಪೌಡರ್ ಮಾಡ್ಬಿಟ್ಟು ಒಂದು ಡಬ್ಬಿಲಿ ಇಟ್ಕೊಳ್ಳಿ. ಪ್ರತಿದಿನ ನೀವು ಒಂದ್ ಎರಡು ಸ್ಪೂನ್ ಅಷ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮೊಸರು ಜೊತೆ ನೀವು ತಿನ್ಬೋದು. ಇದರಿಂದ ನಿಮ್ ಸ್ಕಿನ್ ಚೆನ್ನಾಗಾಗುತ್ತೆ, ನಿಮ್ ಕೂದಲು ಚೆನ್ನಾಗಾಗುತ್ತೆ, ನಿಮ್ಮ ಕಣ್ಣು ಕೂಡ ಚೆನ್ನಾಗಾಗುತ್ತೆ. ನಿಮ್ಗೆ ಯಾವ್ದು ಸೂಕ್ತನೋ ಅದನ್ನ ಮಾಡಿ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ಸ್ತು ಅಂತ ಕಮೆಂಟ್ ಮಾಡಿ. ಈ ರೀತಿ ವಿಡಿಯೋಗಳು ಮಿಸ್ ಆಗಬಾರ್ದು ಅಂದ್ರೆ ತಪ್ಪದೇ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.